ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ವಿಚಾರವೊಂದನ್ನು ಇವತ್ತು ತಮಗೆ ತಿಳಿಸ್ತಾ ಇದ್ದೀನಿ. ಇವತ್ತು Congress ಏನು ಮಾಡ್ತಾ ಇದೆ? ಭಾರತೀಯ ಜನತಾ ಪಕ್ಷಕ್ಕೆ ಇನ್ನಿಲ್ಲದ ಹಾಗೆ ಪ್ರಹಾರ ಮಾಡ್ತಾ ಇದೆ. ಏನಂತ? ನೀವು ಹಿಂದೂ ಧರ್ಮದ ಮತಗಳನ್ನು ಧ್ರುವೀಕರಣ ಮಾಡ್ತಾ ಇದ್ದೀರಿ, ರಾಮ ಜನ್ಮಭೂಮಿ ಹೆಸರಿನಲ್ಲಿ ಧರ್ಮದ ರಾಜಕೀಯ ಮಾಡ್ತಾ ಇದ್ದೀರಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಯಾವ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ರಾಮ ಜನ್ಮಭೂಮಿ ವಿಚಾರದಲ್ಲಿ ಬಂತು, ಯಾವಾಗ ಮಧ್ಯಪ್ರವೇಶ ಮಾಡ್ತು, ಯಾವ ಕಾರಣಕ್ಕಾಗಿ ಮಾಡ್ತು, ಅದು ಬಹಳ ಮುಖ್ಯವಾದಂಥದ್ದು. ಇತಿಹಾಸವನ್ನು ತಿಳಿದುಕೊಳ್ಳದೆ ಹೋದರೆ ಈ ಕಾಂಗ್ರೆಸ್ಸಿಗರ, ಈ ವಿಪಕ್ಷಗಳ ಈ ಎಡಚರ ಮಾತುಗಳನ್ನು ನಾವು ನಂಬಬೇಕಾಗುತ್ತದೆ. ಆದರೆ ಇತಿಹಾಸ ಏನು ಹೇಳ್ತದೆ ಅನ್ನೋದನ್ನು ತಮಗೆ ಇವತ್ತು ಅತ್ಯಂತ ಕ್ಲುಪ್ತವಾಗಿ ಹೇಳ್ತಾ ಇದ್ದೇನೆ. ಹತ್ತೊಂಬತ್ತು ನೂರ ಎಂಬತ್ತೈದರ ಒಂದು ಪ್ರಕರಣವನ್ನು ನೋಡಿ, ಅದು ಶಹಬಾನು ಪ್ರಕರಣ. ಒಬ್ಬ ವೃದ್ಧೆ ಇದ್ದಕ್ಕಿದ್ದ ಹಾಗೆ ಆಕೆಯ ಗಂಡ ಖಾನ್ ತಲಾಕ್ ಕೊಟ್ಬಿಡ್ತಾನೆ. ಆತನ ಪರವಾಗಿ All India Muslim Personal Law Board ನಿಂತುಬಿಡುತ್ತೆ. ಆಕೆ ಕೋರ್ಟಿಗೆ ಹೋಗ್ತಾಳೆ. ಕೋರ್ಟಿಗೆ ಹೋದಾಗ ಹೈಕೋರ್ಟು ಈತ ಈಕೆಗೆ ಪರಿಹಾರ ಕೊಡಬೇಕು, ನೀನು ಇದ್ದಕ್ಕಿದ್ದ ಹಾಗೆ ಆಕೆ ತಲಾಕ್ ಹೇಳಿದ್ರೆ ಆಗೋದಿಲ್ಲ, ಆಕೆ ಪಾಪ ಜೀವನಾಂಶವನ್ನು ಕೊಡಲೇಬೇಕು ಅಂತ ಮಧ್ಯಪ್ರದೇಶದ ಕೋರ್ಟ್ ಆರ್ಡರ್ ಮಾಡುತ್ತೆ. ಆ ಆರ್ಡರ್ನ ಮತ್ತೆ ಇವರು All India Muslim Personal Law Board ಅವರು ಅಪೀಲ್ ಹಾಕ್ತಾರೆ ಅದಕ್ಕೆ. ಎಲ್ಲಿ? ಸುಪ್ರೀಂ ಕೋರ್ಟ್ನಲ್ಲಿ. ಸುಪ್ರೀಂ ಕೋರ್ಟ್ನಲ್ಲಿ ಆಗಿದ್ದಂಥ ಮುಖ್ಯ ನ್ಯಾಯಾಧೀಶರು ಯಾರು ಗೊತ್ತು? ಭಾಳ ಇಂಟ್ರೆಸ್ಟಿಂಗ್ ಆಗಿರೋದು. ಈಗ ಡಿ ವೈ ಚಂದ್ರಚೂಡ್ ಏನಿದಾರಲ್ಲ, ಆನರೇಬಲ್ ಚೀಫ್ ಜಸ್ಟಿಸ್, ಅವರ ತಂದೆ ಇರ್ತಾರೆ Honourable Chief Justice Y V Chandrachud ಅಂತ. ಅವರು ಐದು ಜನ ಜಡ್ಜ್ ಇರುವಂಥ ಸಂವಿಧಾನ ಬೆಂಚ್ಗೆ ಇದು ಬರುತ್ತೆ. ಇದ್ರ ಕುರಿತಾಗಿ ಪ್ರಕರಣ ವಿಚಾರಣೆಗೆ ಬರುತ್ತೆ. ವಿಚಾರಣೆ ಬಂದಂಥ ಸಂದರ್ಭದಲ್ಲಿ ಮಧ್ಯಪ್ರದೇಶದ ಕೋರ್ಟಿನ ತೀರ್ಪನ್ನು ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿಯುತ್ತೆ ಮತ್ತು All India Muslim Muslim Personal Law ಬೋರ್ಡ್ಗೆ ಇನ್ನಿಲ್ಲದ ಹಾಗೆ ತಪರಾಕಿ ಹಾಕುತ್ತೆ. ನೀವು ಒಬ್ಬ ಅನಾಥ ಹೆಣ್ಮಗಳ ಪರವಾಗಿ ನಿಲ್ಲಲಾರದೆ ಆ ಖಾನ್ನ ಪರವಾಗಿ ನಿಲ್ತಾ ಇದ್ರೆ ಬಹಳ ತಪ್ಪು ನೀವು ಮಾಡ್ತಾ ಇರೋದು ಅನ್ನುವಂಥ ತಪರಾಕಿ ಹಾಕ್ತಾ ಈಕೆಗೆ ಶಾಬಾನುಗೆ ಪರಿಹಾರವನ್ನು ಹತ್ತು ಸಾವಿರ ರೂಪಾಯಿ ಪರಿಹಾರವನ್ನು ನೀಡಬೇಕು ಅಂತ ತೀರ್ಪನ್ನು ನೀಡುತ್ತೆ. ಯಾವಾಗ ಈ ತೀರ್ಪು ಬರುತ್ತೋ ಇದ್ದಕ್ಕಿದ್ದ ಹಾಗೆ ದಿಗಿಲಾಗಿ ಬಿಡ್ತಾರೆ ಮೌಲ್ವಿಗಳು. ಯಾವ ಈ ರೀತಿಯಾದ ಕೋರ್ಟ್ಗೆ ಹೋಗ್ಲಿಕ್ಕೆ ಶುರು ಮಾಡಿಬಿಟ್ರೆ ನಾಳೆ ನಾವು ಕಂಡು ಕಂಡ ಹೆಣ್ಮಕ್ಳಿಗೆ ಹೆಣ್ಣ ತಲಾಕ್ ಕೊಡ್ಲಿಕ್ಕೆ ಆಗೋದಿಲ್ಲ, ಅವ್ರನ್ನೆಲ್ಲ ಸಂಭಾಳಿಸ್ಬೇಕಾಗತ್ತೆ, ಅವ್ರ ಜೊತೆ ಸಂಸಾರ ಮಾಡಬೇಕಾಗತ್ತೆ, ನಾವು ಇವ್ರನ್ನ ವೈಭೋಗದ ವಸ್ತುವಾಗಿ ಬಳಸ್ಕೊಳ್ಳಿಕ್ಕೆ ಆಗೋದಿಲ್ಲ ಹೆಣ್ಮಕ್ಳಿಗೆ ಅಂತ ಹೋಗಿ Congress ಸರ್ಕಾರದ ಮುಂದೆ ಭಿನ್ನವನ್ನು ನೀಡ್ತಾರೆ. ನೀವು ಈ ರೀತಿ ಆದ್ರೆ ಆಗಲ್ಲ, ನಮ್ಗೆ ಈ ಕೇರ್ಟ್ ಕೇಸ್ ಉಲ್ಟಾ ಆಗ್ಬೇಕು, ಏನು ಮಾಡ್ತೀರಾ ಮಾಡಿ ಅಂತ. ಮಾಡ್ಲಿಕ್ಕೆ ಆಗೋದಿಲ್ಲ, ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ನಾನೇನು ಮಾಡಲಿ ಅಂತ ಹೇಳಿದಾಗ ಅದನ್ನೇ ಸಂಸತ್ತಿನಲ್ಲಿ ಇಡಿಸಿ ಸುಪ್ರೀಂ ಕೋರ್ಟಿನ ತೀರ್ಪಿನ ವಿರುದ್ಧವಾಗಿ ಸಂಸತ್ತಿನಲ್ಲಿ ಮಂಡನೆ ಮಾಡಲಾಗತ್ತೆ. ಆವಾಗ ಸುಪ್ರೀಂ ಕೋರ್ಟಿನ ವಿರುದ್ಧವಾಗಿ ವಿಧೇಯಕವನ್ನು ತರಲಾಗತ್ತೆ. ಇಂಥದೊಂದು ಘಟನೆ ನಡೆದ ಸಂದರ್ಭದಲ್ಲಿ ಮೌಲ್ವಿಗಳು ಖುಷಿಯಾಗ್ಬಿಡ್ತಾರೆ. ಖುಷಿಯಾದಂಥ ಸಂದರ್ಭದಲ್ಲಿ ರಾಜೀವ್ ಗಾಂಧಿಗೆ ಎಲ್ಲರೂ ಹೇಳ್ತಾರೆ, ನೀವು ಈ ರೀತಿ ಮುಸಲ್ಮಾನರೇನೋ ಓಲೈಸ್ಬಿಟ್ರೆ ಹಿಂದೂಗಳ ಕಥೆಯನ್ನು, ನಾಳೆ ಇಡೀ ದೇಶದಲ್ಲಿ ಅತಿ ಹೆಚ್ಚಿರೋದೇ ಹಿಂದೂಗಳು, ಅವ್ರನ್ನ ಹೇಗಾದರೂ ಮಾಡಿ ಸಮಾಧಾನ ಮಾಡಬೇಕು ಅಂದಾಗ ರಾಮ ಜನ್ಮಭೂಮಿಯಲ್ಲಿರುವಂಥ ಬೀಗವನ್ನು ತೆರೆಯುವ ಕೆಲಸವನ್ನು ಮಾಡ್ತಾರೆ. ಯಾವಾಗ ಬೀಗ ತೆರೆದು ಬಿಡುತ್ತೆ ಅವು ಮತ್ತೆ ಮೌಲ್ವಿಗಳು ದಿಗಿಲೆದ್ದು ಬಿಡ್ತಾರೆ. ಅವಾಗ BabriMasjidActionCommittee ಅಂತ ಮಾಡ್ತಾರೆ. ಅಲ್ಲಿ ಒಬ್ಬ ಸೈಯದ್ ಶಹಾಬುದ್ದೀನ್ ಅಂತ ಒಬ್ಬ ರಿಟೈರ್ಡ್ I S officer ಇರ್ತಾನೆ. ಆತ ಆತನ ನೇತೃತ್ವದಲ್ಲಿ ಈ ವಾಪಸ್ ಯಾವ ಫೈಜಾಬಾದ್ ಕೋರ್ಟಿನಲ್ಲಿ ತೀರ್ಪಾಗಿರುತ್ತಲ್ಲ ಅದರ ವಿರುದ್ಧವಾಗಿ ಮತ್ತೆ ಅಪೀಲ್ ಮಾಡಿ ಹೇಗಾದರೂ ಮಾಡಿ ಈ ಸಲ ನಾವು ಮತ್ತೆ ಆ ಬಾಗಿಲನ್ನು ಹಾಕಿಸ್ಬೇಕು, ರಾಮ ಮಂದಿರದ ಬಾಗಿಲು ತೆರಿಬಾರ್ದು, ಅದನ್ನು ವಾಪಸ್ ಹಾಕಬೇಕು. ಕೋರ್ಟ್ನಲ್ಲಿ ಆಗದೆ ಹೋದರೆ ಮತ್ತೆ Congress ಸರ್ಕಾರಕ್ಕೆ ಬೆನ್ನು ಹತ್ತಿ ನಾವು ಯಾವ ರಾಮ ಮಂದಿರದ ಬಾಗಿಲು ಹಾಕಲಾಗಿದೋ ಅದನ್ನು ವಾಪಸ್ ಬಂದ್ ಮಾಡಿಸ್ಬೇಕು, ಬೀಗ ಹಾಕಿಸ್ಬೇಕು ಅದಕ್ಕೆ. ಇನ್ನರದ ಹಾಗೆ ಒಂದು ಆ್ಯಕ್ಷನ್ ಕಮಿಟಿಯನ್ನು ಮಾಡ್ಕೊಂಡು, BabriMasjidActionCommittee. ನೋಡಿ, ಇತಿಹಾಸ ಯಾರಿಗೂ ಗೊತ್ತೇ ಇರೋದಿಲ್ಲ. ಯಾವಾಗ ರಾಜಕೀಯವಾಗಿ ಈ ರೀತಿ ಇಸ್ಲಾಂ ರಾಷ್ಟ್ರ ಮಾಡ್ಲಿಕ್ಕೆ ಹೊರಟಿದ್ದಾರೆ ಇವರು ಕಾಂಗ್ರೆಸ್ನವರು ಅಂತ ಗೊತ್ತಾಗುತ್ತೋ ಆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಈ ರಾಮ ಜನ್ಮಭೂಮಿ ವಿಷಯದಲ್ಲಿ ತಾನು ಮಧ್ಯಪ್ರವೇಶವನ್ನು ಮಾಡಿ ಮುಂದೆ ಈ ಹೋರಾಟವನ್ನು, ಈ ಅಭಿಯಾನವನ್ನು ತನ್ನ ಕೈಗೆ ತೆಗೆದುಕೊಳ್ಳುತ್ತೆ. ಜೊತೆಗೆ ವಿಶ್ವ ಹಿಂದೂ ಪರಿಷತ್ತು ಮತ್ತು ಆರ್ ಎಸ್ ಎಸ್ಗಳು ಸೇರ್ಕೋತವೆ. ಇವತ್ತು ಇವ್ರು ಏನು ಹೇಳ್ತಾರೆ, ಇದರಿಂದ ಕಾರಣೀಭೂತ ಆದವರೇ ಕಾಂಗ್ರೆಸ್ನವರು, ಇದರಿಂದ ಕಾರಣೀಭೂತ ಆದವರೇ ರಾಜೀವ್ ಗಾಂಧಿಯವರು, ಇದರ ಹಿಂದೆ ಕಾರಣೀಭೂತ ಆಗಿದ್ದ ಇದ್ದಂಥ ಉದ್ದೇಶವೇ ಮುಸಲ್ಮಾನ ತುಷ್ಟೀಕರಣ. ಅದಕ್ಕಾಗಿ ಇವರು ಇವತ್ತಿನ ದಿವಸ ಇಷ್ಟೆಲ್ಲ ಮಾತಾಡ್ತಾ ಇದ್ದಾರೆ. ಯಾಕಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚುನಾವಣೆ ಇದೆ, ಎಲ್ಲಿ ಮುಸಲ್ಮಾನರು ನಮ್ಮ ವಿರುದ್ಧ ಆಗಿಬಿಡ್ತಾರೋ ಅನ್ನುವಂಥ ಕಾರಣಕ್ಕೋಸ್ಕರ ನಾವು ರಾಮ ಮಂದಿರಕ್ಕೆ ಬರೋದಿಲ್ಲ ಅಂತ ಬಹಿಷ್ಕಾರವನ್ನು ಹೇರಿದ್ದಾರೆ ಸೋನಿಯಾ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ಉಳಿದ ಎಲ್ಲ ಈ ವಿಪಕ್ಷದವರು. ಅದಕ್ಕಿಂತ ಮುಂಚೆ ಹೋಗ್ಬೇಕು ನೀವು ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಅರವತ್ತೇಳರವರೆಗೆ ನೋಡಿ. ಹತ್ತೊಂಬತ್ತು ನಲವತ್ತೇಳರಲ್ಲಿ ನಮಗೆ ಸ್ವಾತಂತ್ರ್ಯ ಬಂತು. ಬಂದ ತಕ್ಷಣ ಒಂದು ಕ್ಯಾ ಸರ್ಕಾರ ರಚನೆ ಆದಂಥ ಸಂದರ್ಭದಲ್ಲಿ ಸಚಿವ ಸಂಪುಟದಲ್ಲಿ ಇದ್ದಂಥ ಶಿಕ್ಷಣ ಸಚಿವ ಯಾರು? ನಿಮಗೆ ಅಚ್ಚರಿ ಆಗ್ಬಿಡ್ತದೆ, ಗುಲಾಮ್ ಅಬುಲ್ ಕಲಾಂ ಆಜಾದ್ ಅಂತೇಳಿ ಅವ್ರನ್ನ ಶಿಕ್ಷಣ ಸಚಿವರಾಗಿ ಮಾಡ್ತಾರೆ. ಆ್ಯಕ್ಚುಲಿ ಆತನ ಹೆಸರು ಗುಲಾಮ್ ಅಬುಲ್ ಕಲಾಂ ಆಜಾದ್ ಅಲ್ವೇಲ್ಲ, ಆತನ ಹೆಸರು ಗುಲಾಮ್ ಮೊಯ್ನುದ್ದೀನ್ ಬಿನ್ ಖೈರುದ್ದೀನ್ ಅಲ್ ಹುಸೈನಿ ಅಂತ ಆತನ ಹೆಸರು. ಆತ ಆತನೇ ಈತ ಓದಿದ್ದು ಅರಬ್ಬಿ ಮತ್ತು ಪಾರ್ಸಿ. ಈತ ನಮ್ಮ ರೆಗ್ಯುಲರ್ ಎಜುಕೇಷನ್ ಓದೇ ಇಲ್ಲ, ಸೈನ್ಸು, ಹಿಸ್ಟ್ರಿ, ಮ್ಯಾಥಮೆಟಿಕ್ಸು ಯಾವುದು ಓದಿಲ್ಲ, ಓದಿದ್ದೇ ಅರಬ್ಬಿ, ಓದಿದ್ದು ಪಕ್ಕಾ ಮದರ್ಸಾ ಛಾಪಿ ಮನುಷ್ಯ. ಈತನನ್ನು ನೆಹರು ಶಿಕ್ಷಣ ಸಚಿವರನ್ನಾಗಿ, ಮೊದಲನೇ ಶಿಕ್ಷಣ, ಸ್ವಾತಂತ್ರ್ಯೋತ್ತರ ಭಾರತದ ಸ್ವತಂತ್ರ ಭಾರತದ ಮೊದಲ ಶಿಕ್ಷಣ ಸಚಿವ ಮದರ್ಸಾದಿಂದ ಬಂದಂಥ ವ್ಯಕ್ತಿ ಈ ಅಬುಲ್ ಕಲಾಂ ಆಜಾದ್. ಹೆಂಗಿದೆ ನೋಡಿ. ಆಮೇಲೆ sarvapalliRadhakrishnan ಅವರು ಇರ್ತಾರೆ. ಆ ಸಂದರ್ಭದಲ್ಲಿ ಅವ್ರನ್ನ ಮಾಡಬೇಕಾಗಿತ್ತು. ಯಾವ ಇವರು ಕಾಂಪಿಟೇಷನ್ ಬಂದ್ಬಿಡ್ತಾರಂತೆ. sarvapalliRadhakrishnan ಅವ್ರನ್ನ ರಾಯಭಾರಿ ಮಾಡಲಾಗತ್ತೆ ರಷ್ಯಾಗೆ. ಸ್ಟಾಲಿನ್, ಅವಾಗ ಸ್ಟಾಲಿನ್ ಇರ್ತಾರೆ ಆ ರಷ್ಯಾದಲ್ಲಿ. ಸ್ಟಾಲಿನ್ ಯಾವ ರಾಯಭಾರಿಯನ್ನು ಭೇಟಿ ಆಗ್ತಿರೋದಿಲ್ಲ, ನನ್ನ ಲೆಕ್ಕಕ್ಕಲ್ಲ ಇವರು ಅಂತ. ಆದರೆ sarvapalliRadhakrishnan ಅವ್ರನ್ನ ಎರಡೆರಡು ಸಲ ಕರೆಸ್ಕೊಂಡು ಭೇಟಿಯಾಗಿ ಮಾತಾಡ್ತಾರೆ. ಆಮೇಲೆ ಹೇಳ್ತಾರೆ, ಒಬ್ಬ ಜ್ಞಾನಿಯ ಜೊತೆ ನಾನು ಇವತ್ತು ಮಾತಾಡಿದೆ ಅನ್ನುವಂಥ ಮಾತನ್ನು ಸ್ಟಾಲಿನ್ ಹೇಳ್ತಾರೆ ಅವತ್ತಿನ ದಿವಸ. ಅವ್ರ ಜೊತೆ ಇನ್ನೊಬ್ಬರು ಅದೇ ಸಂದರ್ಭದಲ್ಲಿ ಅಷ್ಟೇ ಯೋಗ್ಯರಾದಂಥ ಇನ್ನೊಬ್ಬ ಶಿಕ್ಷಣ ಸಚಿವ ಆಗ್ಲಿಕ್ಕೆ ವ್ಯಕ್ತಿ ಇದ್ರು. ಅವರ ಹೆಸರು KanhayalalManiklalMunshi ಅಂತೇಳಿ. ಅವರನ್ನು ಬದಿಗಿರಿಸಿ ಇವರನ್ನ ಆಜಾದ್ನ ಇವರು ಶಿಕ್ಷಣ ಸಚಿವರನ್ನಾಗಿ ಮಾಡ್ತಾರೆ. ಮುಂದೆ ಇಪ್ಪತ್ತು ವರ್ಷಗಳ ಕಾಲ ಮುಸಲ್ಮಾನರೇ ಈ ದೇಶದ ಶಿಕ್ಷಣ ಸಚಿವರದು, ಕೆಲವು ಎರಡು ಅವಧಿಯಲ್ಲಿ ಬಿಟ್ಟು ಸಂಪೂರ್ಣವಾಗಿ ಶಿಕ್ಷಣ ಸಚಿವರ ಇಪ್ಪತ್ತು ವರ್ಷಗಳ ಕಾಲ ಈ ದೇಶದಲ್ಲಿ ಶಿಕ್ಷಣ ಸಚಿವರಾಗಿದ್ದು. ಅಂದರೆ ನಮ್ಮ ಪಠ್ಯ ಹೇಗಾಗಿರಬಹುದು, ಯಾವ ರೀತಿ ಇವರು ನಮ್ಮನ್ನು ಗುಲಾಮರನ್ನಾಗಿ ಮಾಡಬಹುದು, ಯಾವ ರೀತಿ ಈ ಮೊಘಲ ಸಾಮ್ರಾಜ್ಯದ ಬಗ್ಗೆ ವೈಭವೋಪೇತ ಪಾಠಗಳನ್ನು ಸೇರಿಸಿರ್ಬೋದು ಅನ್ನೋದನ್ನು ಆಲೋಚನೆ ಮಾಡಿ. ಅದಾದ ಮೇಲೆ ಈ ಸರ್ಕಾರ ಬಂದದ್ದು ಯಾವ ಕಾರಣವನ್ನು ಹೇಳ್ಕೊಂಡು ಇಸ್ಲಾಮೀಕರಣವನ್ನು ಮಾಡ್ಕೊಂಡು ಬಂದರು ಅಂದರೆ ಇವರು ಸೆಕ್ಯುಲರಿಸಮ್ ಅನ್ನುವಂಥ ಹೆಸರನ್ನು ಹೇಳ್ಕೊಂಡು ಇಂದಿರಾ ಗಾಂಧಿ ಕಂಟಿನ್ಯೂ ಮಾಡಿದ್ದು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ. ಎಲ್ಲ ವಿಪಕ್ಷದವರು ಜೈಲಿನಲ್ಲಿದ್ದಂಥ ಸಂದರ್ಭದಲ್ಲಿ ಸೇರಿಸಿದಂಥದ್ದು ಇದು. ಸೆಕ್ಯುಲರಿಸಮ್ ಅನ್ನೋದು ಡಾಕ್ಟರ್ ಅಂಬೇಡ್ಕರ್ ಬರೆದಿರುವಂಥ ಸಂವಿಧಾನದಲ್ಲಿ ಇದ್ದದ್ದಲ್ಲ, ಇವರು ತಂದದ್ದು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ. ಅಂದರೆ ಉದ್ದೇಶ ಇದ್ದದ್ದು ಈ ದೇಶದಲ್ಲಿ ಧರ್ಮ ನಿರಪೇಕ್ಷತೆ ಅಂತಲ್ಲ, ಈ ಉದ್ದೇಶ ಇದ್ದದ್ದೇ ಮುಸಲ್ಮಾನರ ತುಷ್ಟೀಕರಣ ಮಾಡಬೇಕು. ತುಷ್ಟೀಕರಣ ಮಾಡಬೇಕು ಅಂದರೆ ಈ ರೀತಿಯಂಥ ಒಂದು ಬಿಲ್ಲನ್ನು ಪಾಸ್ ಮಾಡಬೇಕು ಅಂತ ಮಾಡಿದಂಥದ್ದು. ಯಾವ ವಿಪಕ್ಷದವರು ಇಲ್ಲದೆ ಇರುವಂಥ, ಇಲ್ಲಿವರೆಗೂ ಇವರು ತಂದಿರುವಂಥ ಎಲ್ಲ ಆ್ಯಕ್ಟ್ಗಳಿದಾವಲ್ಲ, ಎಲ್ಲ ವಿಧೇಯಕಗಳಿದಾವೆ, ಅವೆಲ್ಲ ಮುಸಲ್ಮಾನರನ್ನು ಓಲೈಸುವಂಥವಾಗಿದ್ದ ಒಂದು ನಾಲ್ಕೈದು ನಿಮ್ಗೆ ಹೆಸರನ್ನು ಹೇಳ್ತೇನೆ. ಮೊದಲನೇದಾಗಿ ಆರ್ಟಿಕಲ್ ಇಪ್ಪತ್ತೈದು, ಇಪ್ಪತ್ತೆಂಟು, ಮೂವತ್ತು. ಇದರಲ್ಲಿ ಆರ್ಟಿಕಲ್ ಇಪ್ಪತ್ತೈದು ಹೇಳುತ್ತೆ ಕನ್ವರ್ಷನ್ನನ್ನು ಲೀಗಲೈಸ್ ಮಾಡೋದು. ಜಿಹಾದಿ ಸ್ಥಿತಿ ಏನಿದೆಯಲ್ಲ, ಯಾವ ಮುಸಲ್ಮಾನರು ಹಿಂದೂಗಳನ್ನು ಅಬ್ಡಕ್ಷನ್ ಮಾಡಿ ಮತಾಂತರ ಮಾಡ್ತಾರಲ್ಲ, ಮತ್ತು ಕ್ರಿಶ್ಚಿಯನ್ನರು ಯಾರು ಆಮಿಷಗಳನ್ನು ಒಡ್ಡಿ ಮತಾಂತರ ಮಾಡ್ತಾರೆ, ಇದನ್ನು ಲೀಗಲೈಸ್ ಮಾಡುವಂಥದ್ದು ಆರ್ಟಿಕಲ್. ಯಾರಾದರೂ ಯೋಚನೆ ಮಾಡಲಿಕ್ಕೆ ಸಾಧ್ಯವಾ? ಅದಾದಮೇಲೆ ಆರ್ಟಿಕಲ್ ಇಪ್ಪತ್ತೆಂಟು, ಇದು ಮದರ್ಸಾ ಶಿಕ್ಷಣವನ್ನು ರೆಗ್ಯುಲರ್ ಶಿಕ್ಷಣ ಅಂತ ಕನ್ಸಿಡರ್ ಮಾಡುವಂಥ ಆರ್ಟಿಕಲ್ ಇಪ್ಪತ್ತೆಂಟು ಅಂತ ತರ್ತಾರೆ. ಅದಲ್ಲದೆ WaqfAct ತಂದದ್ದೇ ಅವರು. ವಕ್ಫ್ ಆ್ಯಕ್ಟನ್ನ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಇದ್ರ ಸಂಶೋಧನೆ ಮಾಡ್ತಾರೆ. ಅದಾದಮೇಲೆ ಹೆಚ್ ಆರ್ ಸಿ ಆ್ಯಕ್ಟ್ ಅಂತ ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ತರ್ತಾರೆ. ಇದಕ್ಕಿಂತ ಮಜಾ ಇನ್ನೊಂದು ವಿಷಯ ಹೇಳ್ತೇನೆ. ಹತ್ತೊಂಬತ್ತು ನೂರ ಎಂಬತ್ತ ಒಂಬತ್ತರಲ್ಲಿ ಉತ್ತರ ಪ್ರದೇಶದಲ್ಲಿ Congress ಕೊನೆಯ ಅವಧಿ ಮುಗಿಯೋ ಸಂದರ್ಭದಲ್ಲಿ ಏಪ್ರಿಲಲ್ಲಿ, ಆ ಸಂದರ್ಭದಲ್ಲಿ ಒಂದು ಕಾಯ್ದೆ ಪಾಸ್ ಮಾಡ್ತಾರೆ ಅವ್ರು. ಏನು ಮಾಡ್ತಾರೆ ಅಂತಂದರೆ, ಉತ್ತರ ಪ್ರದೇಶದಲ್ಲಿರುವ ಯಾವುದೇ ಜಾಗವನ್ನು ವಕ್ಫ್ ತನ್ನ ಆಸ್ತಿ ಅಂತ ಘೋಷಿಸಿಕೊಳ್ಳಬಹುದು, ಅದು ಲೀಗಲೈಸು ಅನ್ನುವಂಥದ್ದೊಂದು ಕಾಯ್ದೆಯನ್ನು ತಂದುಬಿಡ್ತಾರೆ. ಅದಾದ ಮೇಲೆ ಎರಡು ಸಾವಿರದ ಹತ್ತರಲ್ಲಿ, ಯಾವಾಗ ಇವ್ರದ್ದು ಎರಡು ಸಾವಿರದ ಹದಿನಾಲ್ಕಕ್ಕೆ ಇವ್ರ ಸರ್ಕಾರ ಮುಗೀತು, ಯು ಪಿ ಐ ಎರಡನೇ ಸರ್ಕಾರ, ಎರಡು ಸಾವಿರದ ಹತ್ತರಲ್ಲಿ ಕೋಮು ದಂಗೆ ಆ್ಯಕ್ಟ್ ಅಂತ ಒಂದು ಆ್ಯಕ್ಟ್ ತರ್ಬೇಕಂತ ಮಾಡಿದರು. ಈ ಆ್ಯಕ್ಟಲ್ಲಿ ಹಿಂದೂಗಳಿಗೆ ಪ್ರಾಧಾನ್ಯತೆ ಇಲ್ಲ. ಮುಸಲ್ಮಾನರು ಯಾರ್ದಾದ್ರ ಮೇಲೆ ಕಂಪ್ಲೇಂಟ್ ಕೊಟ್ಬಿಟ್ರೆ ಅದನ್ನೇ ಸಾಕ್ಷಿ ಅಂತ ಕನ್ಸಿಡರ್ ಮಾಡಬೇಕು, ಹಿಂದೂಗಳ ವಾದವನ್ನು ಪುರುಷ ಪುರಸ್ಕರಿಸಬಾರ್ದು ಅನ್ನುವಂಥ ಒಂದು ಆ್ಯಕ್ಟ್ ತರಲಿಕ್ಕೆ ಪ್ರಯತ್ನ ಮಾಡಿದ್ರು. ಅದು ಸಾಧ್ಯ ಆಗಲಿಲ್ಲ. ನಮ್ಮ ಅದೃಷ್ಟ ಅಂತ ಪರಿಭಾವಿಸಬೇಕು. ಇಲ್ಲದೆ ಹೋಗಿದ್ರೆ ಇವತ್ತಿನ ದಿವಸ ಯಾ ಎಲ್ಲೇ ದಂಗೆ ನಡೆದ್ರು ಹಿಂದೂಗಳನ್ನ ಮಾತ್ರ ಒಳಗೆ ಹಾಕೋದು, ಮುಸಲ್ಮಾನರು ಹೊರಗಡೆ ಬಿಡುವಂಥ ಒಂದು ದೊಡ್ಡದಾದಂಥ ಸಂಚುಗಾರಿಕೆಯನ್ನು Congress ಮಾಡ್ತಾ ಇತ್ತು. ಇವರು ಮುಸಲ್ಮಾನರ ತುಷ್ಟೀಕರಣ ಮಾಡಲಿಕ್ಕೆ, ಮುಸಲ್ಮಾನರ ಸ್ಥಿತಿಗತಿ ತಿಳಿಲಿಕ್ಕೆ ಒಂದು ರಾಜೇಂದ್ರ ಸಾಚಾರ್ ಅನ್ನೋರು ಒಬ್ಬ I S I S agent ಜೊತೆ ಈತ ಅಮೆರಿಕದಲ್ಲಿ ಅವ್ರ ಜೊತೆ ವಿಚಾರ ಸಂಕಿರಣದಲ್ಲಿ ಪಾಲ್ಗೊಂಡಂಥ ಮನುಷ್ಯ ರಾಜೇಂದ್ರ ಸಾಚಾರ್. ಸಾಚಾರ್ ಸಮಿತಿ ಅಂತ ಮಾಡಿದರು. ಆ ಸಾಚಾರ್ ಸಮಿತಿ ಕೊಟ್ಟಿರುವಂಥ ವರದಿಯನ್ನು ಓದಿಬಿಟ್ರೆ ನೀವು ಅದರಲ್ಲಿ ಹೇಳ್ತಾರೆ ಅವರು, ಇಷ್ಟು ವರ್ಷ ನಾವು ಪುಷ್ಟೀಕ ತುಷ್ಟೀಕರಿಸಿದ್ರು ಕೂಡ ಮುಸಲ್ಮಾನರನ್ನು ಮುಂದೆ ತರಲಿಕ್ಕಾಗಿಲ್ಲ, ಆದ್ದರಿಂದ ಅವ್ರಿಗೆ ಇನ್ನು ಮುಂದೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಮಿಲಿಟ್ರಿಯಲ್ಲಿ ಅವರಿಗೆ ರಿಸರ್ವೇಷನ್ ಕೊಡಬೇಕು, ಮುಸಲ್ಮಾನರಿಗೆ, ಅಲ್ಪಸಂಖ್ಯಾತರಿಗೆ ರಿಸರ್ವೇಷನ್ ಕೊಡಬೇಕು ಅಂತ ಈತ ತನ್ನ ವರದಿಯನ್ನು ಮಂಡಿಸಿರ್ತಾನೆ. ಪುಣ್ಯಕ್ಕೆ ಅದನ್ನು ಅಳವಡಿಸಲಿಕ್ಕೆ ಅನುಷ್ಠಾನ ಮಾಡಲಿಲ್ಲ ಅನ್ನೋದು ನಮ್ಮ ಅದೃಷ್ಟ ಅಂತ ತಿಳ್ಕೋಬೇಕು. ಈ ರೀತಿಯಾದಂಥ ಕಾಂಗ್ರೆಸ್ಸು ಇವತ್ತಿನ ದಿವಸ ಭಾರತೀಯ ಜನತಾ ಪಕ್ಷದ ಬಗ್ಗೆ ಮಾತಾಡತ್ತೆ, ಹೇಳತ್ತೆ, ಇವ್ರದ್ದು ಧರ್ಮದ ರಾಜಕಾರಣ ಮಾಡ್ತಾರೆ. ಹಾಗಾದ್ರೆ ಇವ್ರು ಏನು ಮಾಡ್ತಾ ಇದ್ದಾರೆ? ಇಷ್ಟು ವರ್ಷವು ಹತ್ತೊಂಬತ್ತು ನಲವತ್ತೇಳರಿಂದ ಇಲ್ಲಿಯವರೆಗೂ ಈ ಹತ್ತು ವರ್ಷಗಳನ್ನು ಬಿಟ್ಟು ಇಷ್ಟು ವರ್ಷವು ಮುಸಲ್ಮಾನರ ತುಷ್ಟೀಕರಣ ಮಾಡೋದು, ಅದನ್ನು ಬ್ಯಾಂಕ್ ಮಾಡ್ಕೊಳ್ಳೋದು, ವೋಟ್ ಬ್ಯಾಂಕ್ ಮಾಡ್ಕೊಳ್ಳೋದು, ಹಿಂದೂಗಳನ್ನು ನಗಣ್ಯ ಮಾಡೋದು, ಹಿಂದೂಗಳನ್ನು ತಾತ್ಸಾರ ಮಾಡೋದು, ಉದಾಸೀನ ಮಾಡೋದು ಬಿಟ್ಟರೆ ಬೇರೆ ಏನನ್ನೂ ಮಾಡಿಲ್ಲ. ಇಂಥ ಸಾವಿರ ಸಾಕ್ಷಿಗಳು ನನ್ನ ಬಳಿದಾವೆ. ಮತ್ತೆ ಮುಂದಿನ ಸಂಚಿಕೆಗಳಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.